ರಸ್ತೆ ಅಗಲೀಕರಣ ನೆಪದಲ್ಲಿ ಶಾಸಕರಿಂದ ದರ್ಪ, ಸಾರ್ವಜನಿಕರಿಂದ ಆರೋಪ. ರಸ್ತೆ ಅಗಲೀಕರಣ ನೆಪದಲ್ಲಿ ಸಾಕಷ್ಟು ಬಡ ಕುಟುಂಬಗಳು ಬೀದಿಗೆ ಬಿದ್ದಿವೆ. ನಮಗೆ ನ್ಯಾಯ ಕೊಡಿಸಿ ಎಂದು ಗ್ರಾಮಸ್ಥರು ಅನಿರ್ದಿಷ್ಟ ಧರಣಿ ಆರಂಭಿಸಿದ್ದಾರೆ. ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಾಡಗಿ ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಆಡಳಿತ ಮಂಡಳಿ, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಶಾಸಕರು ಮನೆ ಮತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಕಾನೂನು ಬಾಹಿರವಾಗಿ ತೆರವುಗೊಳಿಸಿದ್ದಾರೆ ಎಂದು ಆರೋಪಿಸಿ ಕುದುರೆ ಸಾಲವಾಡಗಿ ಗ್ರಾಮಸ್ಥರು ಬುಧವಾರ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಕಚೇರಿಯ ಮುಂದೆ ಅನಿರ್ದಿಷ್ಟ ಧರಣಿ ಆರಂಭಿಸಿದರು. ಗ್ರಾಮದಲ್ಲಿ ಐವತ್ತೈದು ಫೂಟ್ ತೆರವುಗೊಳಿಸುವ ಅಗತ್ಯ ಇರಲಿಲ್ಲ. ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಅವರು ತಮ್ಮ ಅಧಿಕಾರ ದುರುಪಯೋಗಪಡಿಸಿಕೊಂಡು ಗ್ರಾಮದಲ್ಲಿ ಐವತ್ತೈದು ಫೂಟ್ ತೆರವುಗೊಳಿಸಿ ಬಡ ಕುಟುಂಬಗಳನ್ನು ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಪ್ರತಿಭಟನೆಯಲ್ಲಿ ಹಲವಾರು ಸಂಘಟನೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಊರಿನ ಮುಖಂಡರು, ಬಡ ನಿರಾಶ್ರಿತರು ಭಾಗವಹಿಸಿದರು.
ಲೋಕೋಪಯೋಗಿ ಅಧಿಕಾರಿಗಳಾಗಿರ್ತಕ್ಕಂಥ ಜೆಇ ಮತ್ತು ಎ ಡಬ್ಲ್ಯೂಗಳು ಕೂಡಿಕೊಂಡು ತಮಗೆ ಸರ್ಕಾರದ ಆದೇಶವಿಲ್ಲದೆ, ಒಂದು ಎಸ್ಟಿಮೇಟ್ ಕಾಪಿ ಇಲ್ಲದೆ, ಆಮೇಲೆ ಯಾವುದೇ ಪೂರ್ವಾನುಮತಿ, ಒಂದೇ ನೋಟಿಸ್ ನೀಡಿ ಅನೇಕ ಸುಮಾರು ಒಂದು ನೂರ ನಲವತ್ಮೂರು ಮನೆಗಳನ್ನ ಧ್ವಂಸ ಮಾಡುವುದನ್ನು ಖಂಡಿಸಿ ಅನೇಕ ಫಲಾನುಭವಿಗಳನ್ನ ಕರ್ಕೊಂಡು ಬಂದು ಇವತ್ತು ಅನೇಕ ದೇವರಹಿಪ್ಪರಗಿ ಮತಕ್ಷೇತ್ರದ ಸುತ್ತಮುತ್ತಲಿನ ಹಳ್ಳಿಗಳ ಅನೇಕ ನಾಯಕರು ಆಗಮಿಸಿದ್ದಾರೆ. ಈ ಒಂದು
ಈ ಒಂದು ದೌರ್ಜನ್ಯ ಖಂಡಿಸಿದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಶಾಸಕರಿಗೆ ಹೇಳಿ ಧಿಕ್ಕಾರ. ಈ ಒಂದು ಒಂದು ಹೀನ ಕೃತ್ಯವನ್ನು ಎಸಗಿದಂತ ಲೋಕೋಪಯೋಗಿ ಇಲಾಖೆಯವರಿಗೆ ಹೇಳಿ ಧಿಕ್ಕಾರ. ಈ ಒಂದು ಕೃತ್ಯ ಎಸಗಿದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಈ ಒಂದು ಹೀನ ಕೃತ್ಯಕ್ಕೆ ಕೈ ಕೈ ಜೋಡಿಸಿದ ಮಾನ್ಯ ದೇವರಹಿಪ್ಪರಗಿ ಶಾಸಕರಿಗೆ ಹೇಳಿ ಧಿಕ್ಕಾರ.
ಅಧಿಕಾರ ಶಾಶ್ವತ ಅಲ್ಲ. ಆ ಅಧಿಕಾರ ಬಂದಾಗ ಜನರೊಡನೆ ಇರ್ತಕ್ಕಂಥ ರೀತಿ ಬಹಳಷ್ಟು ಮುಖ್ಯ. ಅದರಲ್ಲಿ ಕೂಡ ವಿಶೇಷವಾಗಿ ತಮ್ಮ ಊರಿನ ಜನ ತಮಗೆ ಚಿರಪರಿಚಿತರು.
ಅವರು ತಾವು ಒಂದು ವೇಳೆ ರಸ್ತೆಯನ್ನ ಅಗಲೀಕರಣ ಮಾಡಲೇಬೇಕಾಗಿದ್ರೆ ಅಲ್ಲಿರ್ತಕ್ಕಂಥ ಆ ಜನರನ್ನು ಕರೆಸಿ ಮಾತನಾಡಿ ಅವರಿಗೆ ಯಾವುದೇ ರೀತಿಯ ಸೌಲಭ್ಯವನ್ನು ಒದಗಿಸಿಕೊಟ್ಟು ಅವರ ಮನೆಗಳನ್ನು ಕೊಡಬೇಕಾಗುತ್ತೆ. ಆದರೆ ಬೇರೆ ಊರಿನಲ್ಲಿರ್ತಕ್ಕಂಥವ್ರು ಕೂಡ ಯಾವುದೇ ಒಂದು ಕಾರ್ಯಕ್ರಮ ಬಂದಾಗ ಅವರನ್ನು ಕರೆಸಿ ಮಾತನಾಡಿಸಿ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಳ್ಳುವಂತ ಒಂದು ವ್ಯವಸ್ಥೆ ಈ ಸರ್ಕಾರದಲ್ಲಿದೆ.
ಹೇಳೋ ಮಾತು ನಾವು ಕೇಳಬಾರ್ದು. ಇವತ್ತು ಅವ್ರು ಶಾಸಕರಾಗಿದ್ದಾರಪ್ಪ ಅಂತಂದ್ರೆ ಕೇವಲ ಅವ್ರಿಗೆ ಓಟ್ ಹಾಕಿದವರು ಮಾತ್ರ ಅವ್ರು ಶಾಸಕರಾಗಿಲ್ಲ. ಮತಕ್ಷೇತ್ರದಲ್ಲಿರುವಂತ ಪ್ರತಿಯೊಬ್ಬನ ಪ್ರಜೆಯ ಶಾಸಕ ಅವರಾಗಿರ್ಬೇಕಾಗಿತ್ತು. ಆದ್ರೆ ಅವರ ಮನಸ್ಸಿನಾಗ ಏನಂತ ಗೊತ್ತಿಲ್ಲ, ಇವತ್ತು ಬೇರೆ ಇಂಥ ನಾಯಕರು ಬಂದು ಅದನ್ನ ನಲವತ್ತೆಂಟು ಫೂಟ್ ಇಳಿಸ್ತಾ ಇದಾರೆ. ಅದನ್ನ ನಾವು ಬಿಡುದು ಬೇಡ, ಐವತ್ತೈದು ಫೂಟ್ ಮಾಡೋಣ ಅಂತ ಹೇಳಿ ಯಾರ ಮಾತು ಕೇಳದನೆ ತರಾತುರಿಯಲ್ಲಿ ಎಲ್ಲ ಮನೆಗಳನ್ನು ಕೆಡವಿದ್ರು. ಒಂದೂರ ಐವತ್ತು ಮನೆಗಳನ್ನು ಕೆಡವಿ ಅಲ್ಲಿರುವಂತ ಸುಮಾರು ಸಾವಿರ ಜನರನ್ನು ನಿರಾಶ್ರಿತರನ್ನು ಮಾಡಿದಂತ ಖ್ಯಾತಿ ಯಾರಿಗೆ ಅದು ದಕ್ಕಬೇಕಪ್ಪ ಅಂತಂದ್ರೆ ಅದು ಶಾಸಕರಿಗೆ ಹೋಗ್ಬೇಕು. ಇವತ್ತ ಜನ ಅವರಿಗೆ ಆಶೀರ್ವಾದ ಎದಕ್ಕೆ ಮಾಡಿದಾರಪ್ಪ ಅಂತಂದ್ರೆ, ನೀವು ಪ್ರಶ್ನಾತೀತ ನಾಯಕರಾಗಿ ಬೆಳಿಬೇಕಂತ ಹೇಳಿ ಆಶೀರ್ವಾದ ಮಾಡಿದಾರೆ. ಆದ್ರೆ ಪ್ರಶ್ನೆ ಕೇಳುವವರನ್ನ ತಿಥಿ ಮಾಡುವಂತ ನಾಯಕರು ಅವರಾಗಬಾರ್ದು. ಇವತ್ತು ಏನಾಗ್ತದೆ ಊರಲ್ಲಿ ಅಂತಂದ್ರೆ, ಏನಾದ್ರೂ ಒಂದು ಅನಾಚಾರ ನಡೀತಪ್ಪ ಅಂತಂದ್ರೆ ಹೋಗಿ ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಬಡಿಸುವಂತ ಒಂದು ಕೆಲಸ ಅವ್ರು ಮಾಡ್ತಿದ್ದಾರೆ. ಇದಾಗಬಾರ್ದು. ಇದು ಪ್ರಜಾಪ್ರಭುತ್ವ. ನಾವೆಲ್ಲರೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕನ್ನ ಮಾಡ್ತಾ ಇದ್ದೇವೆ. ನೀವು ಪಾಳೆಗಾರಿಕೆಯನ್ನ ಮಾಡಿ, ನಾ ಊರಿನ ಗೌಡದಿನಿ, ನಾ ಹೇಳಿದ್ರೆ ನೀವು ಕೇಳ್ಬೇಕಂತ ಹೇಳಿ ದಬ್ಬಾಳಿಕೆ ಮಾಡಿದ್ರೆ ನಾವೆಲ್ಲರೂ ಸಿಡಿದೇಳ್ಬೇಕಾಗ್ತದೆ. ಇವತ್ತ ತಾಯಂದ್ರು ಎಷ್ಟು ಕಣ್ಣೀರನ್ನು ಇಟ್ಟು ಎಲ್ಲರೂ ಬರಕತ್ತಾರ. ಆಲ್ರೆಡಿ ಒಂದು ಹತ್ತು ಹನ್ನೆರಡು ಜೀಪ್ ಪೊಲೀಸ್ ಮಂದಿ ಬಂದು ನಿಂತು ಬಿಟ್ಟಾರ. ಬರ್ರಿ ಹೋಗೋಣ ಅಂತಂದ್ರು. ನಾವು ಹೋದ್ವಿ, ಕುದುರೆ ಸವರಡಿಗೆ ಹೋದ್ವಿ. ಅಲ್ಲಿ ಗ್ರಾಮ ಪಂಚಾಯತಿ ಒಳಗೆ ನಾವೆಲ್ಲರೂ ಸಭೆ ಸೇರಿದ್ವಿ. ಸಭೆ ಸೇರಿ ಅದರಲ್ಲಿ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳು ಇದ್ರು, ಮತ್ತು ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು, ಸದಸ್ಯರುಗಳಿದ್ರು. ನಾವು ಒಂದ ಕಳಕಳಿಯಿಂದ ಏನ್ ಹೇಳಿದೆವು, ಅಭಿವೃದ್ಧಿಗೆ ನಾ ಎಂದೂ ಅಡ್ಡಿಪಡಿಸೋದಿಲ್ಲ, ನೀವೇನ್ ತೆಗಿತೀರಿ ತೆಗಿರಿ, ಆದ್ರೆ ಇವತ್ತು ಮಳೆ ಬಹಳ ಜೋರದ ಮತ್ತು ನ್ಯಾಯಸಮ್ಮತವಾಗಿ ನೀವು ತೆರವು ಕಾರ್ಯಕ್ರಮವನ್ನು ಮಾಡಬೇಕು. ಇವತ್ತ ಐವತ್ತೈದು ಫೂಟ್ ಮಾಡೋದು ಜರೂರತ್ ಏನದ? ಅದು ಇರುದ ಹೂನಿಪ್ಪರಿಗೆಯಿಂದ ಕುದುರೆ ಸಾಲಡಿ ಹೋಗುತ್ತಾನ ನಲವತ್ತು ಫೂಟ್ ರೋಡ್, ಊರಿಗೆ ಹೋದ್ಮೇಲೆ ಐವತ್ತೈದು ಫೂಟ್ ಆಗುವ ಅವಶ್ಯಕತೆ ಇಲ್ಲ. ಒಂದು ಬಸ್ ಈ ಕಡೆ ಹೋಗಿ ಒಂದು ಬಸ್ ಎದುರಿಗೆ ಒಂದು ಬಸ್ ಪಾರಾದ್ರೆ ಸಾಕಾಗ್ತದೆ. ಅದನ್ನ ನೀವು ಅಲ್ಲಿರುವಂತಹ ಐವತ್ತು ವರ್ಷಗಳಿಂದ ಅವರೆಲ್ಲ ಒಂದು ಸ್ವಂತ ಮನೆಯನ್ನ ಕಟ್ಟಿ ಅದಕ್ಕೆ ತೆರಿಗೆ ಕಟ್ಟಿರುವಂತಹ ಹಿರಿಯರನ್ನ ಅವ್ರನ್ನ ನಿರಾಶ್ರಿತರನ್ನಾಗಿ ಮಾಡಿ ಅವರ ಸಮಾಧಿ ಮೇಲೆ ಒಂದು ಮನೆಯ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿ ಅದಕ್ಕೆ ಲೈಟ್ ಹಾಕೋದ್ರಾಗ ಅರ್ಥ ಏನದಂತ ಸಾಕಷ್ಟು ಪರಿಪರಿಯಾಗಿ ನಾವು ಕೇಳ್ಕೊಂಡೇವಿ. ಒಂದು ಮಟ್ಟಿಗೆ ಅವರೆಲ್ಲ ನಾವು ಕೇಳ್ಕೊಳ್ಳುವಂತ ಒಂದು ಮಾತಿಗೆ ಏನ್ ಹೇಳಿದ್ರಪ್ಪ ಅಂತಂದ್ರೆ,
ಪರವಾಗಿ ನೊಂದ ಜನರ ಪರವಾಗಿ ಹೋರಾಟ ಮಾಡೋ ಯಾವುದೇ ಪಕ್ಷದ ಶಾಸಕರು ಇಲ್ಲಿ ನಿಮ್ಮ ನಂಬಿ ಓಟ್ ಹಾಕಿರ್ತಾರೆ ಜನ. ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಸಾಮಾನ್ಯ ಜನರಿಗೆ ಚುನಾವಣೆ ನಿಂದಿರ್ಲಿಕ್ಕೆ ಅವರಿಗೆ ಯೋಗ್ಯತೆ ಇರಂಗಿಲ್ಲ, ಯೋಗ್ಯತೆ ಅಲ್ಲ, ಅವರಿಗೆ ಶಕ್ತಿ ಇರಂಗಿಲ್ಲ, ಅವ್ರಿಗೆ ಗೊತ್ತಿರಲ್ಲ ರಾಜಕೀಯ ಹೆಂಗ್ ಮಾಡ್ಬೇಕು, ಕಾನೂನು ಜ್ಞಾನ ಅರಿವಿರಂಗಿಲ್ಲ. ಅದಕ್ಕಪ್ಪ ನಮಗೆ ಏನೂ ಗೊತ್ತಿಲ್ಲ, ನಾವು ರೈತರು, ನಾವು ದುಡಿದ ಕೇಸಿ ನಿಮಗೆ ಅನ್ನ ಬದುಕು ಅನ್ನ ಕೊಡ್ತೇವೆ, ನಮ್ಮ ಆಗುಗಳು, ನಮ್ಮ ಸಂಕಷ್ಟ, ಏನು ಸಮಸ್ಯೆಗಳನ್ನ ನೀನು ಬಗೆಹರಿಸುವ ಎಂ ಎಲ್ ಎ ಆಗಿ ತಿಳ್ಕೊಂಡು ಪವಿತ್ರವಾದ ಓಟನ್ನ ನಿನಗೆ ಹಾಕಿ ಎಂ ಎಲ್ ಎ ಮಾಡಿದ್ರೆ ಮುಂದೆ ಮಂತ್ರಿ ಆಗಿದೆ, ಒಬ್ಬ ಶಾಸಕ ಆಗಿದೆ, ದೇವರ ಶಾಸಕ. ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತೈತಪ್ಪ ಪುಣ್ಯಾತ್ಮ, ಬದುಕ್ಲಾಕರೆ ಬಿಡು ಜನ. ಅಭಿವೃದ್ಧಿ ಯಾರು ಕೇಳಿಲ್ಲ ನಿಮಗೆ ಇಲ್ಲಿವರೆಗೆ. ಕೆಲವೊಂದೆಲ್ಲ ನನಗೆ ಹೇಳಿದ್ರು, ಕೆಲವು ಮಂದಿ ಕೇಳಿದೆ ನಿಮ್ಮ ಮತಕ್ಷೇತ್ರ.